ಕೆಲವು ಕಾಂಬಿನೇಷನ್ಗಳೇ ಹಾಗೆ, ಕೇಳಿದ ಕೂಡಲೇ ತಲೆಯೊಳಗೆ ಕೂತ್ಬಿಡುತ್ತೆ. ಇಬ್ಬರು ಹೀರೋಗಳು ಒಂದೇ ಸಿನಿಮಾದಲ್ಲಿ ನಟಿಸುತ್ತಾರೆ ಅನ್ನೋದೇ ಸಿನಿ ಪ್ರೇಮಿಗಳಲ್ಲಿ ದೊಡ್ಡದೊಂದು ಕ್ರೇಜ್ ಹುಟ್ಟಿಸುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಸದ್ಯ ಅಂಥದ್ದೊಂದು ಕ್ರೇಜ್ ಹುಟ್ಟಾಕ್ತಿರೋದು ಗಣೇಶ್ ಹಾಗೂ ರಮೇಶ್ ಅರವಿಂದ್ ಅವರ ಕ್ರೇಜಿ ಕಾಂಬಿನೇಷನ್. ಇವರಿಬ್ಬರು ಒಂದೇ ಸಿನಿಮಾದಲ್ಲಿ ಒಟ್ಟಿಗೆ ನಟಿಸ್ತಾ ಇದ್ದಾರೆ. ಆ ಸಿನಿಮಾ ಪೋಸ್ಟರ್ ಕೂಡ ಈಗಾಗಲೇ ರಿವೀಲ್ ಆಗಿದೆ. ಒಂದು ಹಳೆ ಪೋಸ್ಟ್ ಕಾರ್ಡು ಮೇಲೆ ಕೇವಲ ಇಬ್ಬರ ಫೋಟೋ ಇಟ್ಟಿದ್ದರೆ ಅಷ್ಟೊಂದು ಮಜಾ ಕೊಡ್ತಾ ಇರಲಿಲ್ಲ. ಆದರೆ ಈ ಟೈಟಲ್ ಇಲ್ಲದ ಪೋಸ್ಟರ್ ಬೇರೆ ಏನೋ ಹೇಳೋದಕ್ಕೆ ಹೊರಟಿದೆ. ಇನ್ನು ಟೀಮ್ ಬೇರೆ ನೀವು ಹಿಂದೆಂದೂ ನೋಡಿರದ ಗ್ರೇಟೆಸ್ಟ್ ಶೋ ಎಂದು ಹೇಳಿಕೊಂಡಿದೆ. ಪೋಸ್ಟರ್ ಏನೋ ಮಜವಾಗಿದೆ, ಆದರೆ ಅದಕ್ಕಿಂತಲೂ ಕ್ರೇಜಿ ಅಂತ ಅನಿಸಿದ್ದು golden star ganesh ಹಾಗೂ ರಮೇಶ್ ಅರವಿಂದ್ ಕಾಂಬಿನೇಷನ್. ಈ ಹಿಂದೆ ಈ ಜೋಡಿ ಒಂದೇ ಸಿನಿಮಾಗೆ ಒಟ್ಟಿಗೆ ಕೆಲಸ ಮಾಡಿದ್ರೂ ಹೀರೋಗಳಾಗಿ ಸ್ಕ್ರೀನ್ ಶೇರ್ ಮಾಡಿಕೊಂಡಿರಲಿಲ್ಲ. ಆದರೆ ಈಗ ಒಂದೇ ಪರದೆ ಮೇಲೆ ಇಬ್ಬರು sandalwood ನ ತ್ಯಾಗರಾಜರು ತಮ್ಮ ಕಥೆ ಹೇಳೋದಕ್ಕೆ ಬರ್ತಿದ್ದಾರೆ. ಕನ್ನಡ ಚಿತ್ರರಂಗದ ತ್ಯಾಗರಾಜ ಯಾರು ಅಂತ ವಿಶೇಷವಾಗಿ ಹೇಳಬೇಕಿಲ್ಲ. ಒಂದಿಷ್ಟು ವರ್ಷಗಳ ಕಾಲ ರಮೇಶ್ ಅರವಿಂದ್ಗೆ ಈ ಹೆಸರು ಅಭಿಮಾನಿಗಳೇ ಪ್ರೀತಿಯಿಂದ ಇಟ್ಟಿದ್ರು. ಬ್ಯಾಕ್ ಟು ಬ್ಯಾಕ್ ಹಿಟ್ಗಳನ್ನ ಕೊಟ್ಟಿದ್ದ ರಮೇಶ್ ಅರವಿಂದ್ ಪ್ರತಿ ಸಿನಿಮಾದಲ್ಲೂ ನಾಯಕಿಯನ್ನ ಕಳೆದುಕೊಂಡಿದ್ದರು. ಅದಕ್ಕೆ ಪ್ರೀತಿಯಿಂದ ತ್ಯಾಗರಾಜ ಎಂದು ಫ್ಯಾನ್ಸ್ ಕರೆದಿದ್ದರು. ಮುಂಗಾರು ಮಳೆ ಬಂದ್ಮೇಲೆ ಅದು golden star ganesh ಕಡೆಗೆ ಶಿಫ್ಟ್ ಆಗಿತ್ತು. ರಮೇಶ್ ಅರವಿಂದ್ ಹಾಗೂ ಗಣೇಶ್ ಇಬ್ಬರಲ್ಲೂ ಒಂದು ಸಾಮ್ಯತೆ ಇದೆ. ಈ ಇಬ್ಬರು ನಟರು ಸಿನಿಮಾದಲ್ಲಿ ಎಷ್ಟು ನಗಿಸಬಲ್ಲರೋ ಅಷ್ಟೇ ಕಣ್ಣಲ್ಲಿ ನೀರು ಹಾಕಿಸಬಲ್ಲರು. ಇಬ್ಬರು ಈ ಎರಡು ವಿಷಯದಲ್ಲಿ ನಿಸ್ಸೀಮರು. ಇನ್ನೊಂದು ಸಾಮ್ಯತೆ ಅಂದರೆ ಇವರಿಬ್ಬರ ಸಿನಿಮಾಗಳು ಹೆಚ್ಚು ಕಡಿಮೆ ಒಂದೇ ಜಾನರ್ಗೆ ಹೋಲಿಸಬಹುದು. ಈ ಕಾರಣಕ್ಕೆ sandalwood ಗೆ ಇದೊಂದು ಕ್ರೇಜಿ ಕಾಂಬಿನೇಷನ್ ಅಂತ ಸಂದೇಹವಾಗಿ ಹೇಳಬಹುದು. ಈ ಹಿಂದೆ ಇವರಿಬ್ಬರು ನಟಿಸುತ್ತಿರುವ ಇದೇ ಸಿನಿಮಾದ ಪೋಸ್ಟರ್ ಒಂದನ್ನ ರಿವೀಲ್ ಮಾಡಲಾಗಿತ್ತು. ಈಗ ಗಣೇಶ್ ಹುಟ್ಟುಹಬ್ಬಕ್ಕೆ ಮತ್ತೊಂದು ಪೋಸ್ಟರ್ ರಿವೀಲ್ ಮಾಡಿದ್ದಾರೆ. ಪುಷ್ಪಕ ವಿಮಾನ, ಇನ್ಸ್ಪೆಕ್ಟರ್ ವಿಕ್ರಮ್, ಮಾನ್ಸೂನ್ ರಾಗದಂತಹ ಸಿನಿಮಾಗಳನ್ನ ನಿರ್ಮಾಣ ಮಾಡಿರುವ ವಿಖ್ಯಾತ್ AR ಈಗ ನಿರ್ದೇಶಕರಾಗಿರುವುದು ವಿಶೇಷ. ಸದ್ಯ ಪೋಸ್ಟರ್ನಲ್ಲಿ ಹೆಚ್ಚಿನ ವಿಷಯವನ್ನೇನೂ ಹೇಳಿಲ್ಲ, ಆದರೆ ಒಂದಿಷ್ಟು ಸುಳಿವನ್ನಂತೂ ಕೊಟ್ಟಿದ್ದಾರೆ. ಈ ಪೋಸ್ಟರ್ನಲ್ಲಿ ರಮೇಶ್ ಅರವಿಂದ್ ಹಾಗೂ ಗಣೇಶ್ ಅವರ ಯಂಗ್ ಇರುವ ಫೋಟೋಗಳನ್ನ ಬಳಸಲಾಗಿದೆ. ಒಂದು ಕಾಗದ ಲಕೋಟೆ, ಅದರ ಮೇಲೊಂದು ಒಂದು ಪಿಪಿ ಇಡಲಾಗಿದೆ. ವಿದೇಶದ ಸೀಲೊಂದು ಇದೆ. ಹೀಗಾಗಿ ಓಲ್ಡ್ ಫೋಟೋ ತೋರಿಸಿದ್ರಿಂದ ಇದೊಂದು ರೆಟ್ರೋ ಸಿನಿಮಾ ಇರಬಹುದಾ ಅನ್ನೋ ಅನುಮಾನ ಮೂಡಿದ್ರೂ ರಮೇಶ್ ಅರವಿಂದ್ ಬರ್ತ್ಡೇ ವೇಳೆ ರಿಲೀಸ್ ಆದ ಫೋಟೋ ಬೇರೆ ಹೇಳುತ್ತೆ. ಏನಕ್ಕೂ ಆಗಸ್ಟ್ 16ಗೆ ಫಸ್ಟ್ ಲುಕ್ ರಿಲೀಸ್ ಆಗುತ್ತೆ. ಅಲ್ಲಿಯವರೆಗೂ ಕುತೂಹಲದಿಂದ ಕಾಯೋಣ.